ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಮ್ಮ ವಿವಾಹ ವಾರ್ಷಿಕೋತ್ಸವ ಇದೆ. ಆ್ಯಕ್ಚುಲಿ ನಿನ್ನೆ ಇದ್ದದ್ದು. ಇವತ್ತು ನಾವು ಅದರ ಲೆಕ್ಕದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರುವ ಅಂತೇಳಿ ಪೊಳಲಿ ಅಮ್ಮನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೇವೆ. ಇವತ್ತು ಆಚೆಗಡೆ ಸ್ವಲ್ಪ ಕೆಲಸ ಇತ್ತು. ಹಾಗೆಯೇ ಕೆಲಸ ಆದಾಗೂ ಆಗ್ತದೆ, ದೇವರ ದರ್ಶನ ಪಡೆದಾಗೂ ಆಗ್ತದೆ ಅಂತ ಹೇಳಿ ಪೊಳಲಿ ಅಮ್ಮನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೇವೆ. ಬನ್ನಿ ನೀವು ಕೂಡ ಅಮ್ಮನ ಆಶೀರ್ವಾದ ಪಡ್ಕೊಂಡು ಬರುವಿರಂತೆ, ಹೋಗ್ಬಿಟ್ಟು ಬರೋಣ.
ಇನ್ನು ನಾವು ಪೊಳಲಿ ರಾಜರಾಜೇಶ್ವರಿ ಅಮ್ಮನ ದರ್ಶನ ಮಾಡೋದಕ್ಕೆ ಅಂತ ಹೋಗಿರುವಂಥದ್ದು ಶುಕ್ರವಾರ. ಅವತ್ತು ಅಲ್ಲಿ ವಿಶೇಷ ಪೂಜೆ ಇತ್ತು. ಹಾಗೆಯೇ ಪೂಜೆಯನ್ನು ವೀಕ್ಷಣೆ ಮಾಡೋದಕ್ಕೆ ಕೂಡ ನಮಗೆ ಸಿಕ್ತು. ಸರಿಯಾದ ಟೈಮಲ್ಲಿ ನಾವು ಅಲ್ಲಿಗೆ ತಲುಪಿದ್ದೆವು. ಇನ್ನು ಒಳಾಂಗಣದಲ್ಲಂತೂ ಜನ ಕಿಕ್ಕಿರಿದು ತುಂಬಿದ್ರು. ನೀವೀಗ ವೀಕ್ಷಣೆ ಮಾಡ್ತಾ ಇರುವಂಥದ್ದು ಹೊರಾಂಗಣ. ಹಾಗೆಯೇ ಇನ್ನೊಂದು ಕಡೆ ಅನ್ನ ಸಂತರ್ಪಣೆ ಕೂಡ ನಡೀತಾ ಇತ್ತು. ಹಾಗೆಯೇ ನಾವು ಅನ್ನಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ನಮ್ಮ ಮುಂದಿನ ಕೆಲಸಕ್ಕೆ ಅಂತ ಹೊರಟು ಬಂದೆವು. ಎಲ್ಲ ತುಂಬ ಪರ್ಚೇಸ್ ಮಾಡೋದೆಲ್ಲ ಇತ್ತು. ಅದಾದ ನಂತರ ಹಾಗೆಯೇ ಬಾಯಾರಿಕೆ ಆಯಿತು ಅಂತೇಳಿ ರೋಡ್ ಸೈಡಲ್ಲಿ ನಿಲ್ಲಿಸಬೇಕಿದ್ರೆ ಕಬ್ಬಿನ ಜ್ಯೂಸ್ ಕುಡಿದು, ಅದಾದ ನಂತರ ನನಗೊಂದಿದು ನನ್ನಾರಿ ಜ್ಯೂಸ್ ಅಂತ ಒಂದು ಬೋರ್ಡ್ ಕಂಡಿತ್ತು. ಹಾಗೆ ಅವ್ರ ಹತ್ರ ಕೇಳಿದರೆ ಅವರು ಮಾಡಿಯೇ ಕೊಟ್ಟರು ಅದರ ಜ್ಯೂಸು. ಇದಂತೂ ಹೆಂಗಸರಿಗೆ ತುಂಬಾ ಒಳ್ಳೆಯದಂತೆ. ನಾಮದ ಬೇರು ಅಂತ ಕರೀತಾರೆ. ಒಳ್ಳೆ ಶ್ರೀಗಂಧದ ಪರಿಮಳ ಇದೆ ಇದು. ಅವರು ಮನೆಯಲ್ಲಿ ಅದನ್ನು ರಸ ಥರ ಮಾಡಿ ಇಟ್ಕೊಂಡಿರ್ತಾರಂತೆ. ಅದಾದ ನಂತರ ನಮಗೆ ಜ್ಯೂಸ್ ಮಾಡಿ ಕೊಡ್ತಾರಂತೆ. ನೋಡೋದಕ್ಕೆ ನೋಡಿದ್ದು ಬಜೆ ಥರ ಕಾಣಿಸ್ತದೆ. ಹೆಂಗಸರಿಗಂತೂ ತುಂಬಾ ಒಳ್ಳೆಯದಂತೆ. ಎಲ್ಲಾದರೂ ಸಿಕ್ಕಿದರೆ ನೀವು ಕೂಡ ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ಹಾಗೆಯೇ ಇವತ್ತು ನಮ್ಮೂರಿನ ಕೃಷಿ ಪತ್ತಿನ ಸಹಕಾರಿ ಸಂಘದ ಹೊಸ ಕಟ್ಟಡದ ಉದ್ಘಾಟನಾ ಸಮಾರಂಭ ಕೂಡ ಇತ್ತು. ಅದು ಬೆಳಿಗ್ಗೆ ಹೊತ್ತು ಇದ್ದಂಥದ್ದು, ನಾವು ಹೋಗಿರಲಿಲ್ಲ. ಹಾಗಾಗಿ ಸಂಜೆ ಹೊತ್ತು ಅದರ ಪ್ರಯುಕ್ತ ನಾಟಕ ಕೂಡ ಇತ್ತು. ಹಾಗೆಯೇ ನಾವು ನಾಟಕ ನೋಡಿದಾಗೂ ಆಗ್ತದೆ, ಬಿಲ್ಡಿಂಗ್ ನೋಡಿದಾಗೂ ಆಗ್ತದೆ ಅಂತ ಹೋಗಿದ್ದೆವು. ಎಲ್ಲಿಂದ ಹೋಗಬೇಕು, ಎಲ್ಲಿಂದ ಬರಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟು ದೊಡ್ಡದಾಗಿರುವಂಥ ಬಿಲ್ಡಿಂಗ್ ಅಂತಲೇ ಹೇಳ್ಬೋದು. ಅದರೊಟ್ಟಿಗೆ ನೋಡಿ, ಇದು ಸಭಾಂಗಣ. ಮದುವೆ ಏನಾದರೂ ಫಂಕ್ಷನ್ ಎಲ್ಲ ಮಾಡೋದಿದ್ರೆ ಇಲ್ಲಿ ಮಾಡ್ಬೋದು. ಸುಮಾರು 1000 ಜನ ಕೂತ್ಕೊಳ್ಳುವಷ್ಟು ದೊಡ್ಡದಾಗಿರುವಂಥ ವಿಶಾಲವಾಗಿರುವಂಥ ಹಾಲು. ಸೂಪರಾಗಿ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಹೈಫೈ ಅಂತಲೇ ಹೇಳ್ಬೋದು. ಅದರೊಟ್ಟಿಗೆ ಇನ್ನೊಂದು ಮಿನಿ ಸೌಧ ಕೂಡ ಇದೆ, ಚಿಕ್ಕದಾಗಿ ಫಂಕ್ಷನ್ ಮಾಡೋರಿಗಾಗಿ ಅಂತ. ಅದರೊಟ್ಟಿಗೆ ಊಟಕ್ಕೆ ಬೇಕಾಗಿರುವಂಥ ಅಡಿಗೆ ತಯಾರಿ ಮಾಡೋದಕ್ಕೂ ಸಪ್ರೇಟಾಗಿ ಕೊಠಡಿ ಕೂಡ ಇದೆ. ಇಷ್ಟ ಅಲ್ಲ, ಇದಕ್ಕಿಂತ ದೊಡ್ಡದಾಗಿದೆ ಈ ಬಿಲ್ಡಿಂಗ್. ನಾನು ಎಷ್ಟು ಸುಮ್ಮನೆ ಅಲ್ಲಿ ನನಗೆ ವಿಡಿಯೋ ಮಾಡೋಣ ಅನಿಸ್ತು, ಹಾಗೆ ಮಾಡಿದೆ. ಅದರೊಟ್ಟಿಗೆ ನೋಡಿದ್ದು ಮೀಟಿಂಗ್ ಚೇಂಬರು. ಇದಂತೂ ಹೈಫೈ ಆಗಿದೆ ಅಂತ ಹೇಳ್ಬೋದು. ಇಷ್ಟೇ ಮಾಡಿರೋದು ನಾನು, ಮುಂದ್ಗಡೆಯಿಂದ ಏನು ಮಾಡಿಲ್ಲ. ನನಗೇನೋ ವಿಡಿಯೋ ಮಾಡಬೇಕು ಅನಿಸ್ತು, ಅಷ್ಟು ಮಾಡಿದೆ. ಅದಾದ ನಂತರ ಸ್ವಲ್ಪ ನಾಟಕದ ತುಣುಕುಗಳನ್ನು ಹಾಕಿದ್ದೇನೆ. ಹಾಗೆಯೇ ನೋಡ್ತಾ ಹೋಗಿ. ಒಳ್ಳೆ ಹಾರರ್ ನಾಟಕ ಅಂತ ಹೇಳ್ಬೋದು. ಎಲ್ಲೂ ನಮಗೆ ಬೋರ್ ಹೊಡಿಸಲೇ ಇಲ್ಲ. ಸೂಪರ್ ಆಗಿರುವಂತಹ ನಾಟಕ ಶಾಂಭವಿ ನಾಟಕ. ಹಾಗೆಯೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೇನೆ, ಹಾಗೆಯೇ ನೋಡ್ತಾ ಹೋಗಿ ಕೊನೆಯ ತನಕ. ಇನ್ನು ಈ ಚಾನಲ್ಗೆ ನೀವು ಹೊಸದಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಬರೋಲಿ ಏರ್ ಬೋಡಂಡಲ ಪೋವಲಿ ಮನಿಯರೆ ಉಂದುದಾಲ ಧರ್ಮಛತ್ರತ್ ಉಂದು ತೌಳವ ಗುತ್ತು.
ನ್ಯಾಯಧರ್ಮಗು ಕುದುರೆ ತೌಳವ ಗುತ್ತುದ ದುಡರು ನ್ಯಾಯದ ಸಾವಿನ ಧೈರ್ಯದ ಮಗಲೇ ದುಷ್ಟರೆ ಪಾಲದ ಬೆಪ್ಪುಗು ತೆರಿಲೆ.
ಏರು ಏರಿ.
ಯಾನು ಶಾಂಭವಿ. ಉರ್ಕುದು ತಮಿಳೊಂದಿಪ್ಪುನ ಕಡಲು ಕಡಲು ಕರ್ಲೊಂದಿಪ್ಪುನ ತೂತಗಿರಿ ತೂತಗಿರಿ ತೂತಗಿರಿ. ಒರಿಯಲ್ಲ ಬುಡ್ಪುಜಿ, ಒರಿಯಲ್ಲ ಬುಡ್ಪುಜಿ, ಒರಿಯಲ್ಲ ಬುಡ್ಪುಜಿ.
ಊರ್ದ ಗಣ್ಯ ವ್ಯಕ್ತಿಗಳ ಪತಿನ ಮಾತೆಲ್ಲ ಶಾಂಭವಿನ ಉಪಯೋಗ ಬಂದು ಶಾಂಭವಿನ ಹಂಚಿನಗಲು ಒಣ್ಣ ಜಾತಿಗೆ ಅವಮಾನ. ಒಟ್ಟಾರೆ ಪಂಪಿನಾಡ ಶಾಂಭವಿ ಒಟ್ಟಿ ವೇಶ್ಯೆ.
ಮುಚ್ಚಿಮೆ ಬಾಯಿ. ಶಾಂಭವಿ ಅಂಚಿನಾಲ ಹತ್ತು ಬೇ, ಶಾಂಭವಿ ಅಂಚಿನಾಲ ಹತ್ತು.
ಸ್ವರ ನಿಕ್ಕ ಜೋರ ಈ ಸತ್ಯನೇ ನಿನ್ನ ಬದುಕದ ಮೋನ. ಲಾಲಿ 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 ಲಾಲಿ.
ಅಮ್ಮ, ದೇವೆರ್ಗ್ ದಿನಾಲ ಪೊರ್ಲು ಮಲ್ಪರತ್ತೆ ದಾಯೆ?
ಆರು ಮಲ್ಲಾರು, ಅರೆಗ್ ನಮ್ಮ ದಾಲ ಕೊರಿಯರೆ ಆಪುಜಿ. ಶ್ರದ್ಧೆಡು ಭಕ್ತಿ ಮಲ್ತೊಂದು ಪೂಜೆ ಮಲ್ತುಂಡ ಅರೆಗ್ ಖುಷಿ ಆಪುಂಡು. ನಮನ್ ಆರು ಕಾಪುವೆರು.
ಮಾತೆರ್ಲ ಈತೇ ಪೊರ್ಲು ಮಲ್ಪೆರ?
ಅಕಲಕಲಿನ ತಾಕತ್ತದ ಮಿತ್ತು ಅರೆನು ಪೂಜೆ ಮಲ್ಪುವೆರು. ಉಂದು ನಿನ್ನ ಅಜ್ಜಿ ಪಿಜ್ಜೆರ್ನ ಕಾಲೊಡ್ದು ಕಾತೊಂದು ಬೈದಿನ ಶಕ್ತಿ. ನಮ್ಮ ಕಷ್ಟದ ಕಾಲೊಡು ಭಕ್ತಿಡ್ ಕೈ ಮುಗಿದು ನಟ್ಟುಂಡ ಕೈ ಬುಡೆಯರು ಪನ್ಪಿನ ನಂಬಿಕೆ ನಮ್ಮ ತೌಳವ ಗೊತ್ತುದ.
ಕಷ್ಟ ಬತ್ತಂಡ ಇಷ್ಟ ಕೊರ್ಪಿನಾರು ನಮ್ಮ ದೇವೆ ಅತ್ತೆ ಅಮ್ಮ?
ಹಾ ಮಗ, ನಮ್ಮ ಗುತ್ತದ ತಂದೆ ಈ ಊರ್ದ ಏರೇ ಬತ್ತದ ಬೇನೆ ಬೇಜಾರನ್ನು ಪಂಡೊಂಡ ಅಕ್ಲೆಗ್ ಸಮಾಧಾನ ಕೊರ್ಪಿನ ಅದ್ಭುತ ಶಕ್ತಿ.
ಅಮ್ಮ, ಅಂಚಾಂಡ ಈ ನಮ್ಮ ತೌಳವ ಗುತ್ತು ದೇವಸ್ಥಾನ ಅತ್ತೆ ಅಮ್ಮ?